Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಟ್ಟಿನಡ್ಕ. ಇರಾನಿನೊಂದಿಗೆ ನೇರವಾಗಿ ಸೆಣಸಾಡಲು ಇಸ್ರೇಲಿಗೆ ತಾಕತ್ತಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಈಗ ಇರಾನ್ ವಿರುದ್ಧ ಅಮೆರಿಕ ಕಣಕ್ಕಿಳಿದಿದೆ. ನಿನ್ನೆ ಇರಾನಿನ ಮೂರು ಪ್ರಮುಖ ಅಣುಸ್ಥಾವರದ ಮೇಲೆ ಅಮೆರಿಕ ನೇರವಾಗಿ ದಾಳಿ ಮಾಡಿದೆ. ಇರಾನಿನಲ್ಲಿರುವ ಫೋರ್ದೋ, ನೆಟಾನ್ಸ್ ಮತ್ತು ಇಸ್ಫಹಾನಿರುವ ಪರಮಾಣು ಕೇಂದ್ರದ ಮೇಲೆ ಅಮೆರಿಕ ದಾಳಿ ಮಾಡಿ ನಾವು ರಣರಂಗದಲ್ಲಿದ್ದೇವೆ ಎಂದು ಬಹಿರಂಗವಾಗಿ ಘೋಷಿಸಿದೆ. ಅಮೆರಿಕದ ದಾಳಿ ದೊಡ್ಡ ಸಕ್ಸಸ್ ಆಗಿದೆ ಅಂತ ಟ್ರಂಪ್ ಹೇಳ್ಕೊಂಡಿದ್ದಾರೆ. ಆದರೆ ಅಮೆರಿಕ ದಾಳಿಯಿಂದ ಏನೂ ನಷ್ಟ ಆಗಿಲ್ಲ ಅಂತ ಇರಾನ್ ಹೇಳ್ಕೊಂಡಿದೆ. ನೀವು ದಾಳಿಯನ್ನು ಮಾಡಿದ್ರಿ, ಆದರೆ ನೀವು ದಾಳಿ ಮಾಡ್ತೀರಿ ಎಂದು ನಮಗೆ ಮೊದಲೇ ಗೊತ್ತಿತ್ತು. ಆದ್ರಿಂದ ನೀವು ಗುರಿಯಾಗಿಸಿದ ಮೂರು ಪರಮಾಣು ಅಣುಸ್ಥಾವರಗಳನ್ನು ನಾವು ಮೊದಲೇ ತೆರವು ಮಾಡಿದ್ವಿ, ಪ್ರಮುಖ ಯುರೇನಿಯಂ ಅನ್ನು ಅಲ್ಲಿಂದ ಶಿಫ್ಟ್ ಮಾಡಿದ್ದೀವಿ ಎಂದು ಇರಾನ್ ಹೇಳ್ಕೊಂಡಿದೆ. ಅಮೆರಿಕ ನೇರವಾಗಿ ಇರಾನಿನ ಈ ಮೂರು ಅಣುಸ್ಥಾವರ ಘಟಕವನ್ನೇ ಟಾರ್ಗೆಟ್ ಮಾಡಬೇಕಾದ್ರೆ ಅಲ್ಲಿ ಅಮೆರಿಕಕ್ಕೆ ಬೇಕಾದಂಥದ್ದು ಏನೋ ಇದೆ ಎಂದಾಯ್ತಲ್ವಾ? ಎಸ್, ಖಂಡಿತವಾಗಿಯೂ ಇರಾನ್ ಬಳಿ ನವನೂತನ ಮಿಸೈಲ್ಗಳ ರಾಶಿಯೇ ಇದೆ. ಒಂದು ಲೆಕ್ಕದಲ್ಲಿ ಹೇಳೋದಾದರೆ ಮಿಸೈಲು ಟೆಕ್ನಾಲಜಿಯಲ್ಲಿ ಅತಿಯಾಗಿ ಬಳಕೆ ಮಾಡುವಲ್ಲಿ ಇರಾನ್ ಎತ್ತಿದ ಕೈ. ಅಮೆರಿಕ ಅಟ್ಯಾಕ್ ಮಾಡಿದ ಈ ಮೂರು ಸ್ಥಾವರಗಳಲ್ಲಿ ಮುಖ್ಯವಾದದ್ದು ಫೋರ್ದೋ ಅಣುಸ್ಥಾವರ. ಅಫ್ಕೋರ್ಸ್ ಇಸ್ರೇಲನ್ನ ಭಯಪಡಿಸಿದ, ಅಮೆರಿಕವನ್ನ ಆತಂಕಕ್ಕೀಡು ಮಾಡಿದ ಇರಾನಿ ಸರ್ಕಾರ ಪರ್ವತದ ತಪ್ಪಲೊಳಗೆ ಸೃಷ್ಟಿಸಿದ ಅಣುಸ್ಥಾವರ ಕೇಂದ್ರ ಫೋರ್ದೋ. ಟೆಹರಾನಿನಿಂದ ತೊಂಬತ್ತೈದು ಕಿಲೋಮೀಟರ್ ಅಂತರದಲ್ಲಿ ಕುಮಾವ್ ಎಂಬ ಪ್ರದೇಶದ ಪರ್ವತದ ಆಳದಲ್ಲಿ ಈ ಘಟಕ ಇರೋದು. ಯಾವ ದಾಳಿಯಿಂದಲೂ ರಕ್ಷಣೆ ಪಡೆಯುವ ಪ್ರದೇಶ ಈ ಫೋರ್ದೋ ಕೇಂದ್ರ. ಮೂರು ಪರ್ವತಗಳ ಮಧ್ಯೆ ಮೂರು ಸುರಂಗ ಮಾರ್ಗವಿರುವ ಈ ಕೇಂದ್ರದ ಮುಖ್ಯ ಬಾಗಿಲು ಯಾವುದು, ಮುಖ್ಯ ಕಟ್ಟಡ ಯಾವುದು ಅಂತ ಹೊರಗಿನ ಯಾರಿಗೂ ತಿಳಿದಿಲ್ಲ. ಅದರ ಅಂದಾಜು ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ನಿಖರವಾಗಿ ಅದನ್ನ ಹೊಡೆಯೋಕೆ ಆಗಲ್ಲ. ಸ್ಯಾಟಲೈಟ್ ಮೂಲಕ ನೋಡುವಾಗ ಅವ್ಯಕ್ತವಾಗಿ ಬರೀ ಗುಡ್ಡದಂತೆ ಕಾಣುವ ಈ ಪ್ರದೇಶದ ಒಳಗೆ, ಅಂದ್ರೆ ಭೂಪ್ರದೇಶದಿಂದ ಮುನ್ನೂರು ಅಡಿ ಆಳದಲ್ಲಾಗಿದೆ ಈ ಅಣುಸ್ಥಾವರ ಕೇಂದ್ರ ಸ್ಥಾಪಿತವಾಗಿರೋದು. ಇರಾನ್ ಈ ಬಂಕರ್ನಲ್ಲಿ ನ್ಯೂಕ್ಲಿಯರ್ ನಿರ್ಮಾಣ ಮಾಡ್ತಾ ಇದೆ. ಅತಿ ಹೆಚ್ಚು ಮಟ್ಟದಲ್ಲಿ ಯುರೇನಿಯಂ ಶೇಖರಿಸಿಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಮೊದಲು ಇಸ್ರೇಲ್ ಇರಾನಿನ ಮೇಲೆ ದಾಳಿ ಮಾಡಿತ್ತು. ಈಗ ಅಮೆರಿಕ ನೇರವಾಗಿ ಅಲ್ಲಿಗೆ ಹೊಡೆದಿದೆಯಾದ್ರೂ ನಾವು ಸೇಫ್, ನಿಮ್ಮದು ಟುಸ್ ಪಟಾಕಿ ಎಂದು ಇರಾನಿನ ಉಪರಾಜಕೀಯ ಮುಖ್ಯಸ್ಥ ಹಸನ್ ಅಬ್ದಿನ್ ಹೇಳಿದ್ದಾರೆ. ಅಷ್ಟಕ್ಕೂ ಯುದ್ಧಕ್ಕೆ ಬ್ರೇಕ್ ಹಾಕಿ ನೋಬೆಲ್ಗೆ ಹೊಂಚು ಹಾಕ್ತಾ ಇದ್ದ ಟ್ರಂಪಣ್ಣ ಯಾಕೆ ಇರಾನನ್ನ ಮುಟ್ಟಕ್ಕೋದ್ರು? ತೆರೆಮರೆಯಲ್ಲೇ ಆಡ್ತಾ ಇದ್ದ ಅಮೆರಿಕ ಯಾಕೆ ಕಣಕ್ಕೆ ಎಂಟ್ರಿ ಆಯಿತು? ಹೀಗೆ ಎಂಟ್ರಿ ಆದ್ರಿಂದ ಅಮೆರಿಕದಲ್ಲಿ ಏನಾಯಿತು? ಅದು ಕೂಡ ಇಂಟ್ರೆಸ್ಟಿಂಗ್ ವಿಚಾರ. ಮೊದಲನೇದಾಗಿ, ಇಸ್ರೇಲ್ ಎಂಬ ಅಕ್ರಮ ದೇಶ ಅಸ್ತಿತ್ವದಲ್ಲಿರೋದೇ ಅಮೆರಿಕದ ಸಹಾಯದಿಂದ. ಅದು ಎಲ್ರಿಗೂ ಗೊತ್ತಿರುವ ವಿಚಾರ. ಅಮೆರಿಕ ಇಲ್ಲ ಅಂದ್ರೆ ಇಸ್ರೇಲೂ ಇಲ್ಲ. ಅರಬ್ ಮಣ್ಣಿನಲ್ಲಿ ಇಸ್ರೇಲ್ ಎಂಬ ದೇಶವನ್ನ ಸ್ಥಾಪಿಸಿದ್ದೇ ಬ್ರಿಟಿಷರು ಮತ್ತು ಅಮೆರಿಕ.
ಈ ಹಿಂದೆ ಇಸ್ರೇಲ್ ಗಾಜಾದಲ್ಲಿ ನರಮೇಧ ಮಾಡುವಾಗಲೂ ಅಮೆರಿಕ ಇಸ್ರೇಲ್ ಪರವೇ ನಿಂತಿತ್ತು. ಈಗ ಇರಾನ್ ಇಸ್ರೇಲ್ ಯುದ್ಧದಲ್ಲೂ ಅಮೆರಿಕ ಇಸ್ರೇಲ್ ಪರ ನಿಂತಿದೆ. ಅದರಲ್ಲಿ ಹೊಸ್ತೇನೂ ಇಲ್ಲ. ಆದರೆ ಹೊಸ ಬೆಳವಣಿಗೆ ಏನು ಗೊತ್ತಾ? ಮೊದಲನೇದಾಗಿ ಈ ದಾಳಿ ಮಾಡಿ ನೀವು ಮಾಡಬಾರದ ತಪ್ಪು ಮಾಡಿದ್ರಿ, ಆ ತಪ್ಪಿಗೆ ನಿಮಗೆ ಖಂಡಿತ ಶಿಕ್ಷೆಯಾಗುತ್ತೆ ಎಂದು ಖಮೇನಿ ನೇರವಾಗಿ ಅಮೆರಿಕಕ್ಕೆ ಎಚ್ಚರಿಕೆಯನ್ನ ಮಾಡಿದ್ದಾರೆ. ಇನ್ನು ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಆಂಟೋನಿಯೋ ಗುಟೆರಸ್ ಕೂಡ ಇರಾನ್ ವಿರುದ್ಧ ಅಮೆರಿಕ ಮಾಡಿರುವ ಬಲಪ್ರಯೋಗ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಗೆ ನೇರ ಬೆದರಿಕೆ ಎಂದಿದ್ದಾರೆ. ಇನ್ನು ಪ್ರಾದೇಶಿಕ ಮತ್ತು ಜಾಗತಿಕ ಭದ್ರತೆಯನ್ನ ಮತ್ತಷ್ಟು ದುರ್ಬಲಗೊಳಿಸುವ ಅಮೆರಿಕದ ನಡೆ ಅತ್ಯಂತ ಅಪಾಯಕಾರಿ ಅಂತ ರಷ್ಯಾ ಹೇಳಿದೆ. ಇನ್ನೊಂದು ಕಡೆ ಚೀನಾ ಅಮೆರಿಕ ವಿಶ್ವಸಂಸ್ಥೆಯ ಚಾರ್ಟರ್ ಅನ್ನ ಗಂಭೀರವಾಗಿ ಉಲ್ಲಂಘಿಸ್ತಾ ಇದೆ ಮತ್ತು ಮಧ್ಯಪ್ರಾಚ್ಯದಲ್ಲಿ ಉದ್ವಿಗ್ನತೆಯನ್ನ ಇನ್ನಷ್ಟು ಅಧಿಕಗೊಳಿಸಲು ನೋಡ್ತಾ ಇದೆ ಎಂದು ಹೇಳಿದೆ. ಒಟ್ನಲ್ಲಿ ಅಮೆರಿಕ ಮಾಡಿದ ಅಧಿಕ ಪ್ರಸಂಗಿತನಕ್ಕೆ Saudi, Qatar, Oman, Lebanon, Yemen, Iraq ಸೇರಿ ಒಟ್ಟಾಗಿ ಜಗತ್ತೇ ಉಗುಳ್ತಾ ಇದೆ. ಇದು ಜಾಗತಿಕ ದೇಶಗಳ ಬೆಳವಣಿಗೆಯಾದರೆ ಅಮೆರಿಕದೊಳಗೂ ವಿರೋಧ ವ್ಯಕ್ತವಾಗ್ತಾ ಇದೆ. ಇರಾನ್ ಮೇಲೆ ತಮ್ಮ ದೇಶ ಮಾಡಿದ ದಾಳಿಗೆ ಅಮೆರಿಕನ್ನರಿಂದ ಬೆಂಬಲ ಸಿಗ್ತಾ ಇಲ್ಲ. ಯಾಕೆಂದ್ರೆ ಇರಾನ್ ಬಗ್ಗೆ ಆಗಲಿ ಅದರ ಇತಿಹಾಸದ ಬಗ್ಗೆ ಆಗಲಿ ಪರಿಪೂರ್ಣವಾಗಿ ತಿಳಿದವರು ಯಾರು ಇರಾನನ್ನ ಸುಲಭದಲ್ಲಿ ಮುಟ್ಟೋಕೆ ಹೋಗಲ್ಲ. ಮೊದಲು ಇಸ್ರೇಲ್ ಮುಟ್ಟಿದಾಗ ಅದಕ್ಕೂ ಬಲವಾಗಿ ಇರಾನ್ ಹೊಡೆದಾಯಿತು. ಇನ್ನು ನಿನ್ನೆ ಅಮೆರಿಕ ದಾಳಿಗೆ ಉತ್ತರ ನಾವು ಕೊಟ್ಟೇ ಕೊಡ್ತೇವೆ ಎಂದು ಹೇಳಿಕೊಂಡೆ ಗಂಟೆಯೊಳಗಡೆ ಮತ್ತೆ ಇಸ್ರೇಲಿನ ರಾಜಧಾನಿ ಟೆಲ್ ಅವೀವ್ ಮೇಲೆ ಇರಾನ್ ಮತ್ತೆ ದಾಳಿ ಮಾಡಿದೆ. ಮಾತ್ರವಲ್ಲ, ಅಮೆರಿಕದ ದಾಳಿಗೂ ಪ್ರತೀಕಾರ ತೀರಿಸ್ತೇವೆ ಎಂದು ವಾರ್ನ್ ಮಾಡಿದೆ. ಜೊತೆಗೆ ಖಮೇನಿಯ ಹೇಳಿಕೆ ಅಮೆರಿಕನ್ನರನ್ನ ಭೀತಿಗೆ ತಳ್ಳಿದೆ. ಬ್ಯಾಂಕಿಂಗ್ ವ್ಯವಸ್ಥೆ ಅಥವಾ ಇಂಧನ ಗ್ರಿಡ್ ಅನ್ನ ಗುರಿಯಾಗಿಸಿ ಇರಾನ್ ಪ್ರತಿದಾಳಿ ಮಾಡುತ್ತೆ ಎಂದು ಜನರು ಕಳವಳಗೊಂಡಿದ್ದಾರೆ. ಸೈಬರ್ ಅಟ್ಯಾಕ್ಗಳು ಸಂಭವಿಸಬಹುದು ಎಂದು ಕೂಡ ಹೇಳಲಾಗ್ತಾ ಇದೆ. ಮಾತ್ರ ಅಲ್ಲ, ಇರಾನ್ನ ಪ್ರಾಕ್ಸಿ ಗುಂಪುಗಳ ಗಣನೀಯ ಜಾಲವು ಮಧ್ಯಪ್ರಾಚ್ಯದಲ್ಲಿ ಅಮೆರಿಕದ ಹಿತಾಸಕ್ತಿಗಳ ಮೇಲೆ ದಾಳಿ ಮಾಡುವ ಸಾಧ್ಯತೆಯೂ ಇದೆ ಎಂದೆಲ್ಲ ಭಯಪಡಿಸುವ ಜನರು ಈ ನೇರ ದಾಳಿಗೆ ತೀವ್ರವಾಗಿ ಆಕ್ರೋಶಗೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇರಾಕ್ನಲ್ಲಿ ಅಮೆರಿಕದ ವೈಮಾನಿಕ ದಾಳಿಯಲ್ಲಿ ಉನ್ನತ Islamic Revolutionary Guard Corps commander General Qasem Soleimani ಕೊಲ್ಲಲ್ಪಟ್ಟಾಗ ಮಧ್ಯಪ್ರಾಚ್ಯದಲ್ಲಿ U S ನೆಲೆಗಳ ಮೇಲೆ ಇರಾನ್ ನೇರವಾಗಿ ದಾಳಿ ಮಾಡಿತ್ತು. ಅದರಿಂದ ಈಗ ಮತ್ತೊಮ್ಮೆ ಪ್ರತಿ ದಾಳಿ ಬಗ್ಗೆ ಹೆದರಿರುವ ಅಮೆರಿಕನ್ನರು ಈಗ ಟ್ರಂಪಿಗೆ ಕ್ಯಾಕರಿಸಿ ಉಗೀತಾ ಇದ್ದಾರೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.